ಅನುಗುಣವಾಗಿ ನಾವು ಅಲ್ಲಿಗೆ ಚೆನ್ನ ಕೂಡಿ ವಿಚಾರ ಮಾಡತ್ತೀವಿ, ಹೆಂಗೆ ಮಾಡೋದು, ನೀನು ಎಲ್ಲರೂ ಕೂಡಿ ಮಾಡೋಣ. ಸಮೀಪ ಬಂದಾಗ ಬಂದಾಗ ಎಲ್ಲರೂ ಕೂಡಿ ಬಟ್ಟಿ ಕೆಡಿಸ್ತೇವೆ, ಒಬ್ಬನ ತವ್ರಲ್ಲಿ ಹಾಕೋಣ ಅಂತ ವಿಚಾರ ಮಾಡಿದ್ವಿ. ಅದೇನು ತೇಲ್ತೈತೋ ಮುನುಗ್ತೈತೋ ಸೆಕೆಂಡ್ರಿ. ಮೂರು ಮಂದಿ ಹೋದ ಈ ಮೂರು ಮಂದಿ ದಿಕ್ಕಿಗೆ ಒಬ್ಬೊಬ್ರು ಜಗಳ ಆಡೋದು ಬೇಡ, ಒಬ್ಬನ ಕೈಯಾಗ ಕೊಟ್ಟು ಮುಂದೆ ಓಡಿಸೋಣ ಅನ್ನುವಂಥದ್ದು ಒಂದು ವಿಚಾರ ಮಾಡಿ ಚೆನ್ನೂನ್ ಒಳಗೆ ಮುಂದೆ ಹಾಕಿ ನಾವು ಹಿಂದೆ ಸರ್ದು ಇಬ್ರು. ಉದ್ದೇಶ ಇಷ್ಟ, ಯಾವುದೇ ಡಿಸಿಷನ್ ಮಾಡ್ಬೇಕಾದ್ರೆ ಭಾಳ ತಲೆಗಳು ಕೂಡಬಾರ್ದು, ಒಂದೇ ತಲೆ ಇದ್ರೆ ಬರೋಬ್ಬರ ಓಡ್ತಿರ್ತೈತಿ. ಮತ್ತು ಮೋರವರ್ ಅವ ತಂದೆ ಆದಂಥ ಒಂದು ಶುಗರ್ ಫ್ಯಾಕ್ಟ್ರಿ ನಡೆಸುವಂಥದ್ದು ನಾಲೆಜ್ ನಮ್ಗಿಂತ ಹೆಚ್ಚಿಗೆ ಐತೆ ಆ ಫೀಲ್ಡ್ದಾಗ. ಆ ಉದ್ದೇಶ ಇಟ್ಕೊಂಡ ಅವನ ಮುಂದೆ ತುಕ್ಕಿಗೂ ಬದಗಿ ಫ್ಯಾಕ್ಟ್ರಿ ಏನೈತಂದ್ರ ಈಗ ಹೇಳಕ್ಕ ಬೋನಸ್ಸು ಕೊಡ್ರಂತ, ಹಂಗ ಸಕ್ಕರೆನೂ ಕೊಡ್ರಂತ, ರೊಕ್ಕ ಎಲ್ಲಿಂದ ಕೊಡುದು? ಇರ್ಲಿ, ಮೊದಲಿಂದ ಬಂದೈತಿ, ಅದನ್ನ ಮಾಡ್ಲೇಬೇಕು. ಅದನ್ನ ಮಾಡ್ಬೇಕಾದ್ರೆ ನಾವು ಕ್ರಷಿಂಗ್ ಮಾಡಬೇಕು. ಡೆಫಿನೆಟ್ ಆಗಿ ಕ್ರಷಿಂಗ್ ಮಾಡಿದ್ರೆ ಬೋನಸ್ ಸಿಗ್ತೈತಿ, ಎಲ್ಲರಿಗೂ ರಿಯಾಯಿತಿ ದರದಲ್ಲಿ ಸಕ್ಕರೆ ಸಿಗ್ತೈತಿ. ಹೇಳೋ ಉದ್ದೇಶ ಏನ, ಬೇಡಿಕೆ ಐತಿ, ರೈತರು ಇದನ್ನ ಕೊಡಬೇಕು, ಕೊಡೋಣ ಅಂತಾರ. ಎಸ್, ನಾವ್ ಯಾವಾಗ ಕೊಡಕ್ ಸಾಧ್ಯ ಆಕೈತಿ ಬೋರ್ಡ್ದವ್ರಿಗೆ ಚೇರ್ಮನ್ಗಂದ್ರ, ನಾವು ಅಟ್ಲೀಸ್ಟ್ 4 ಲಕ್ಷ ಟನ್ ಕ್ರಷಿಂಗ್ ಮಾಡಬೇಕು. ನಿಮಗೆ ಬೋನಸ್ ಸಿಗ್ತೈತಿ, ನಮ್ಗೆ ರೈತರಿಗೆ ಸಕ್ಕರೆ ಸಿಗ್ತೈತಿ. ಅದ್ರ ಜೊತೆ ಸಾಕಷ್ಟು ಮಾಡಿಫಿಕೇಶನ್ಸ್ ಅದಾವು, ಮಾಡರ್ನೈಸೇಷನ್ ಆಗ್ಬೇಕಾಗೈತಿ ಮಿಲ್ಲ. ಒಂದು ಹಳೆ ಸ್ಟೋರಿ ಹೇಳ್ತಾನೆ, ಮೈನ್ ಹೇಳಿಲ್ಲ ನಾ ಎಲ್ಲಿ ಇದನ್ನ, ಇದು ಈ ಫ್ಯಾಕ್ಟ್ರಿ ಏನೇನಾಗೈತೆ ಅಂತ ಹೇಳಕ್. ಬಹುತೇಕ ಕ್ಯಾಂಪೇನಿಂಗ್ ಎಲ್ಲ ಏನೇನೋ ಮಾಡಾಕತ್ರಿ. NCDC 250 ಕೋಟಿ 300 ಕೋಟಿ ಏನದ NCDC ಅಂದ್ರೆ ಪುನಶ್ಚೇತನ ಮಾಡಾಕ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ. ಏನೀಗ ಬಂದು ನಿಂತೈತನ್ರಿ ಅದೆಲ್ಲ. ನಿಮ್ಗೆ ಕೆಪಾಸಿಟಿ ಬೇಡ, ಎಕ್ಸ್ಪಾನ್ಷನ್ ಮಾಡಕ ಕೋಜನ್ ಮಾಡಕ್ ಕೊಡ್ತಾನಂತ ದುಡ್ಡು ಲೋನ್ ರೂಪ್ಲಾಗ, ಅದೇನ ಹಂಗ ಕೊಡತ್ತಿಲ್ಲ. ಆದ್ರೆ ಅವರು ನಾರ್ಮ್ಸ್ ಅದಾವ ಸರ್. ನೀವು ಕನಿಷ್ಠ 3-3.5 ಲಕ್ಷ ರೂಪಾಯಿ, 3.5 ಲಕ್ಷ ಕ್ರಷಿಂಗ್ ಮಾಡಿರ್ಬೇಕು. 5 ವರ್ಷ ನಿಮ್ಮ ರೆಕಾರ್ಡ್ ತೆಗಿಸಿ ನೀವು 2 ಲಕ್ಷ ಮ್ಯಾಲ ದಾಟೇ ಇಲ್ಲ. ನಿಮ್ಮ ಕೆಪಾಸಿಟಿ ಯುಟಿಲೈಸ್ ಆಗದಾಗ ನಿಮಗೆ 3 ಲಕ್ಷ ಮಾಡಕ್ಕಾಗಿಲ್ಲ, ದೊಡ್ಡದು ಯಾಕೆ ಮಾಡ್ತೀರಿ ನೀವು ಅಂತಾರ ಅವ್ರು. ನೀವು 3 ಲಕ್ಷ ಕ್ರಷಿಂಗ್ ಮಾಡಕ್ಕಾಗಿಲ್ಲ ನಿಮ್ಗೆ, ದೊಡ್ಡದು ಮಾಡಿ ಏನ್ ಮಾಡೋರು, ಕಬ್ಬು ಎಲ್ಲಿ ತರ್ತೀರ ಅಂತ ಕೇಳ್ತಾರ ಅವ್ರು. ಮತ್ತೆ ಬ್ಯಾಲೆನ್ಸ್ ಶೀಟ್ ಎಷ್ಟೇ ಇರಲಿ ನಾವು ಪ್ರಾಫಿಟ್ದಾಗ ತೋರಿಸ್ಬೇಕು. ಅವು ಯಾವ ನಾರ್ಮ್ಸ್ ನಾವು ಫ್ಯಾಕ್ಟ್ರಿ ಫಿಟ್ ಆಗೋದಿಲ್ಲ ಇವತ್ತಿಗೆ. ಅದನ್ನ ತಗೋಬೇಕಂದ್ರೆ ಈ ಅಟ್ ಎನಿ ಕಾಸ್ಟ್ ನಾವು 4 ಲಕ್ಷ ಕ್ರಷಿಂಗ್ ಮಾಡಬೇಕು, ಈ ವರ್ಷ ಬ್ಯಾಲೆನ್ಸ್ ಶೀಟ್ ಪ್ರಾಫಿಟ್ ತೋರಿಸ್ಬೇಕು. ಹಿಂಗೆ 2 ವರ್ಷ ಮಾಡಿದ ಮೂರನೇ ವರ್ಷಕ್ಕೆ ನಾವು ಅದಕ್ಕೆ ಅಪ್ಲೈ ಆಗ್ತೇವೆ. ಅದು ಬಹುತೇಕ ಭಾಳಷ್ಟು ಮಂದಿ ಜ್ಞಾನ ಇಲ್ಲ, ಎಲ್ಲರಿಗೂ ಕೊಟ್ಬಿಟ್ರಿ. ನಮ್ಮ ಮೊಬೈಲ್ ಇಡುವ NCDC ರೊಕ್ಕ ಐತಲ್ರಿ ಧನ್ಯರ ಅಂತ, ಎಲ್ಲಿ ಐತ್ರಿ ಇಲ್ಲ ಅಂತೀನಿ.
ಬಹುತೇಕ ಆ ಜ್ಞಾನವೂ ಇಲ್ಲ, ಅದನ್ನ ಏನೇನೋ ಕಲ್ಪನೆ ಕೊಟ್ಟಾರ, ಅದು ಇಲ್ಲ. ಅದ್ರ ಜೊತೆಗೆ ಬಹುತೇಕ ಸಕ್ಕರೆ ಸಚಿವರು ಕೂಡ ನಮ್ಮ ಜೊತೆ ಸಾಥ್ ಕೊಡ್ತೇನೆ ಅಂತ ಹೇಳಿದಾರು. ಬಂದು ವಿಸಿಟ್ ಹೊಡೆದು ಹೋದ್ರ ಅವರೊಮ್ಮೆ ಅನ್ಅಫಿಷಿಯಲಿ ಒಂದು ಪ್ರೊಸೆಸ್ ಮಾಡಿದ್ನಿ. ಈಗ ಅಕ್ಕಾಗ ಮಾತಾಡಿದ್ದೀನಿ, ಎಲ್ಲಿ ಬಂದು ನಿಂತೈತೆ ಅನ್ನೋದನ್ನ. ಬಹಳಷ್ಟು ಮಾತಾಡಿ ಹೋದ್ರೆ ಏನಾಗೋದಲ್ಲ, ಮಾಡ್ಕೊಂಡ್ ಬಂದು ನಿಮ್ಗೆ ಹೇಳಿರ ಅದಕ್ಕೆ ನಮಗೂ ಶಬಾಷಿಗಿರಿ ಕೊಡ್ತೀರಿ ನೀವು. ಅದಲ್ಲದೆ ಒಂದ್ ಏನೈತಂದ್ರ ಅದಕ್ಕೊಂದು ಯೋಗ ಯೋಗ ಬರ್ಬೇಕು. ಯಾವ್ದೋ ಒಂದು ಮನೆತನಕ್ಕಾಗಲಿ, ಫ್ಯಾಕ್ಟ್ರಿಗಾಗಲಿ, ಮತ್ತೊಂದು ಇದಕ್ಕೆ ಕೂಡಿ ಬಂದೈತಿ ವರ್ಷ. ನಾವು ಮಾಡ್ಬೇಕಾದ್ರೆ ಏನಪ್ಪ ಮಾಡೋದು, ಇದನ್ನ ಎಲ್ಲಿಂದ ದುಡ್ಡು ತಗೊಂಡು ಅಂತ ವಿಚಾರ ಮಾಡತ್ತಿದ್ವು. ಏನೋ ಧೈರ್ಯ ಬಂದದ್ ನೋಡೋಣ ಅಂತ ಮಾಡಿ ಮುಂದೆ ಹಾಕಿದ್ವು. ಬಹುತೇಕ ಈ ಫ್ಯಾಕ್ಟ್ರಿಗೆ ಯಾವ್ದೇ ಶುಗರ್ ಫ್ಯಾಕ್ಟ್ರಿ ಅದು ಒಳ್ಳೆ ರೀತಿಯಲ್ಲಿ ನಡಿಬೇಕಾದ್ರೆ ಮೊದಲು ದುಡ್ಡು ಬೇಕು. ದುಡ್ಡು ಅಂದ್ರೇನ? Working capital. ದುಡ್ಡು ಇದ್ರೆ ಸಣ್ಣಗೆ ಚಾಲು ಆಕೈತಿ. ಮತ್ತೆ ಯಾರು ಎಲ್ಲಿ ಬೋರ್ಡ್ ನೋಡ್ತಾರ ದುಡ್ಡು ಕೊಡ್ಬೇಕಂದ್ರೆ, ಯಾವ್ದ ಬ್ಯಾಂಕರ್ಸ್ ಆಗ್ಲಿ ಏನಾಗ್ಲಿ, ಮತ್ತ ಅವನು ಉತ್ತಾರ ಕೊಟ್ರ ಅವ್ನು ಬೆಳಸಾಲ ಸಿಗದಂತ ಅವ್ನ ಯಾವನಾರ ಚೇರ್ಮನ್ ಮಾಡಿದ್ವಿ ನಮಗೆ, ಮತ್ತೆ ದುಡ್ಡು ಹೆಂಗ್ ಕೊಡವ್ರು ನಮಗೆ? ಅದಕ್ಕೆ ಆ ಕ್ರೆಡಿಬಿಲಿಟಿ ಇರ್ತೈತೆ ಅಲ್ಲಿ. ಆ ಮನುಷ್ಯನ ನೋಡಿ ಆ ಸಂಸ್ಥೆಗಾತು ಆ ಇದಕ್ಕೆ ಕೊಡೋದಿರ್ತೈತಿ. ಬಹುತೇಕ ಅದ ಇನ್ನು ಮುಂದ ನಮ್ಮ ಫ್ಯಾಕ್ಟ್ರಿಗೆ ಅದ್ರದ್ದೇನು ತೊಂದರೆ ಆಗೋದಲ್ಲ. ಯಾಕಂದ್ರೆ ನಮ್ಮಲ್ಲಿ ಬಹುತೇಕ ನಮ್ಮ DCC bank ಬಹುತೇಕ ಈ ರಾಜ್ಯದಾಗಿದ್ದಂತ ಎಲ್ಲ ಫ್ಯಾಕ್ಟ್ರಿಗಳು ಸಾಲ ಕೊಡೋದು. ಈ ಸಲ ಒಬ್ರಲ್ಲ ಇಬ್ರು ಹೋಗಿದೆ ಒಳಗೆ. ಏನ ಅದ್ರದ್ದೇನ ತೊಂದರೆ ಆಗೋದಲ್ಲ ಅಂತ ಕುಂದಿರ್ತ. ಅಂದ್ರ ಒಂದು ಟೈಮ್ ಬಂತ ನಮಗೆ ಎಲ್ಲ ಕೂಡಿ ಕೂಡಿ ಅದಕ್ಕೆಲ್ಲ ಚಾಲೂ ಆಕೈತಿ. ಬಟ್ ಒಂದ್ ಅಂತಂದ್ರೆ ಹೇಳಕ್ಕೆ ನಿಮ್ಗೆಲ್ಲರಿಗೂ ಕೊನೆಯದಾಗಿ ಹೇಳಕ್ ಇಷ್ಟಪಡ್ತೀನಿ, ಈ ಫ್ಯಾಕ್ಟ್ರಿ ಏನೇ ನೀವು ಬೆಳೆಸ್ಬೇಕು ಉಳಿಸ್ಬೇಕಂತಂದ್ರ ಇಲ್ಲಿದ್ದಂತ ನಾವು ನೀವು.